ಗೆಳೆಯರೇ ನಮಸ್ತೆ. ಇವತ್ತು ತುಂಬ ಬೇಜಾರಾಗುತ್ತೆ, ಯಾಕಂದರೆ ನಾವು ಯಾವ ಪೂಜಿಸುತ್ತೇವೆ ಅದು ನಮ್ಮ ದೇಶನೇ ಮಾರಾಟ ಮಾಡುವಂಥದ್ದು ಎರಡನೇ ಸ್ಥಾನದಲ್ಲಿದೆ ಅಂತೆ. ಅರ್ಥ ಆಯ್ತಾ ನಿಮಗೆ ಏನಂತ? ದನ ಬೀಫ್ 2018ರಲ್ಲಿ ಎರಡನೇ ಸ್ಥಾನ, ಇವತ್ತು ಐದನೇ ಸ್ಥಾನದಲ್ಲಿದೆ 2025ಕ್ಕೆ. ಯಾವ ಧರ್ಮನ ನಾವು ಪೂಜಿಸುತ್ತೇವೆ ಆ ಧರ್ಮದ ಓಟು ಒಂದು ಪಕ್ಷಕ್ಕೆ ಬೀಳುತ್ತೆ. ಅದೇ ಪಕ್ಷ ಇನ್ನೂ ಕಂಟಿನ್ಯೂ ಮಾಡ್ತಾ ಇದೆ ಅಂದರೆ ನಮ್ಮ ದೇಶದ ರಫ್ತು ಮಾಡೋ ಸ್ಥಾನದಲ್ಲಿ ಎರಡನೇದು ಐದನೇ ಸ್ಥಾನದಲ್ಲಿ ಇದೆ. ನಾವು ಏನು ಬಕ್ರ ಆಗ್ತೀವಿ ನೋಡಿ, ಸಿಗರೇಟ್ ಸೇದೋನಿಗೆ ಹಿಡಿತಾರೆ ಪೊಲೀಸರು, ಆದರೆ ಸಿಗರೇಟ್ ಫ್ಯಾಕ್ಟ್ರಿನ ಮುಚ್ಚಲ್ಲ. ಪ್ಲ್ಯಾಸ್ಟಿಕ್ ಕವರನ್ನು ತೈಲಿ ಅಂಗಡಿಯಲ್ಲಿ ನಾವು ಮಾರಾಟ ಅಲ್ಲಿ ತರ್ಲಿಕ್ಕೆ ಹೋದಾಗ BBMP ಅವ್ರು ಹಿಡಿತಾರೆ, ಆದರೆ ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಕವರ್ ಮಾಡೋದು ಹಿಡಿಯಲ್ಲ. ಯಾಕೆ ಹೇಳಿ? ದುಡ್ಡು ಬೇಕು. ಆದರೆ ನಮ್ಮ ಯುವ ಹುಡುಗರು ಏನೋ ಒಂದು ಗೋರಕ್ಷಣೆಗೆ ಹೋಗ್ತಾರೆ, ಒಂದೊಂದ್ಸಲ ಅವ್ರಿಗೇನಾರು ಆದರೆ ಯಾರು ಹೊಣೆ? ಅರ್ಥ ಮಾಡ್ಕೊಳ್ಳಿ. ಇದನ್ನು ನಾವು ತುಂಬ ಯೋಚನೆ ಮಾಡಬೇಕಾಗತ್ತೆ. ರಾತ್ರಿ ಹೊತ್ತು ಎಲ್ಲರೂ ಹೋಗಿ ಗೋರಕ್ಷಣೆಗೆ ಹೋದಾಗ, ಎಲ್ಲರೂ ಒಂದು ನಾವು ಏನಾರು ಬಂದಾಗ ಸೇಡು ಇಟ್ಕೊಂಡು ದ್ವೇಷ ಇಟ್ಕೊಂಡು ಏನಾರು ಮಾಡಿದಾಗ ಅವರು ತಾಯಿಯನ್ನು ಮಗನ ಕಳ್ಕೊಳ್ತಾರೆ, ಹೆಂಡತಿಯನ್ನು ಗಂಡ ಕಳ್ಕೊಳ್ತಾರೆ. ಮನೆಯಲ್ಲಿ ಸಂಸಾರ ಮಾಡೋಕ್ಕೆ ಸಾಗಿಸುವ ಒಂದು ಏನು ಹೇಳ್ತೀರ ಅದಕ್ಕೆ, ಆಧಾರ ಸ್ತಂಭ ಅವನೇ ಇಲ್ಲದಂತಾಗ್ಬಿಡ್ತಾನೆ. ಇದೆಲ್ಲ ನೀವು ನೋಡ್ತೀರಾ, ನಾವು ಈ ಥರ ಮಾಡಬೇಕು, ಈ ಥರ ನಾವು ತಲೆಯಲ್ಲಿ ಇಟ್ಕೊಂಡು ನಾವು ಇರಬೇಕು ಅಂತ ಒಂದು ಇದದು ಏನಂದರೆ ಪ್ಲ್ಯಾನ್ ಥರ. ಇದು ಯಾವಾಗ ಬಂದ್ ಮಾಡ್ಬೋದಲ್ಲ, ಒಂದು ನಿಮಿಷ ಕೆಲಸ, ಯಾಕೆ ಬಂದ್ ಮಾಡಲ್ಲ? ಹಿಂಗೇ ನಾವು ಕಚ್ಚಾಡ್ತಾ ಇರಬೇಕು. ಹೀಗಿದ್ರೆ ರಾಜಕಾರಣಿಗಳಿಗೆ ಒಳ್ಳೆ ಅನುಕೂಲ ಆಗತ್ತೆ. ಯೋಚನೆ ಮಾಡ್ಕೊಳ್ಳಿ ಗೆಳೆಯರೇ, ತುಂಬ ಬೇಜಾರಾಗತ್ತೆ. ನಾವು ಹಿಂದೂ ಧರ್ಮದಲ್ಲಿ ಇದ್ದು ನಮ್ಮ ದೇಶದ ಸೊತ್ತನ್ನು, ನಮ್ಮ ದೇಶದೇ ಸರ್ಕಾರನ ಬೇರೆ ದೇಶಕ್ಕೆ ರಫ್ತು ಮಾಡುತ್ತಲ್ಲ, ಬೇಜಾರಾಗತ್ತೆ ಅವಾಗ. ಇದನ್ನು ಪ್ರಶ್ನೆ ಮಾಡಬೇಕು ಎಲ್ಲ ಸಂಸದರು. ಒಂದು ನಿಮಿಷ ಕೆಲಸ ಕ್ಲೋಸ್ ಮಾಡೋದು, ಅಥವಾ ವ್ಯಾಪಾರ ಕಮ್ಮಿ ಮಾಡ್ಬೋದು, ರಫ್ತು ಕಮ್ಮಿ ಮಾಡ್ಬೋದು, ಅಷ್ಟು ಬೇಡ ಅಂತ ಆಗ್ತಾ ಇಲ್ಲ ಇದು. ಯಾಕಂದರೆ ಸತತ 25 ವರ್ಷದಿಂದ ದುಡ್ಡು ಆಗ್ತಾ ಇದೆ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಅದರಲ್ಲಿ ದುಡ್ಡು ಆಗ್ತಾ ಇದೆ. ಫೇಸ್ಬುಕ್ಕಲ್ಲಿ ಎಲ್ಲ ಹಾಕಿನ ಡೀಟೇಲ್ಸ್ ನೋಡಿ ಅರ್ಥ ಮಾಡ್ಕೊಳ್ಳಿ.